Good morning.
Hi friends, good morning. ಎಲ್ಲರೂ ಹೆಂಗದ್ರಿಪ್ಪ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದೀವಿ ಅಂದ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಬರೀ ಹಾಗೆ ಲಾಗ್ದಾಗ ಏನಿರುತ್ತೆ ಅಂತೇಳಿ ನೋಡ್ಕೊಂಡು ಬರೋಣಂತ. ಅರ್ಧಂಬರ್ಧ ನಿದ್ದಿಗಣ್ಣ ಒಳಗೆ ಅದೀನಿ ನೋಡ್ರಿ ನಾನು. ಟಮಾಟಿ ಸಾಂಬಾರು ಇತ್ತು.
ತಡಿ, ನಮ್ಮ ಹುಡುಗರು ಮುಕ್ಕೊಂತಾರ ಇನ್ನ.
ನಮ್ಮ ಹುಡುಗರಿನ ಮುಕ್ಕೊಂದಾರಿ. ಅರ್ಧಂಬರ್ಧ ನಿದ್ದಿಗಣ್ಣಾಗದೀನಿ ರೀ ನಾನು. ಸಾಂಬಾರು ಇತ್ತು ರೀ ನಿನ್ನೆ ಸಹ, ಟಮಾಟಿ ಸಾಂಬಾರು ಮಸ್ತ್ ಐತೆ ನೋಡ್ರಿ, ತೋರಿಸ್ತೀನಿ. ಸೂಪರ್ ಐತ್ರಿ. ಆದ್ರೂ ಅವ್ರು ನಮ್ಮ ಮನೆಯವರೆಲ್ಲ ಇರ್ಲಿ ಬಿಡು ಉಣ್ತೀನಿ ನಾನು ಅಂದ್ರೆ ಟಮಾಟೆ ಸಾರು ಜೊತೆ ದೋಸೆ ಮಾಡಕ್ಕೆ ರೆಡಿ ಮಾಡೀನಿ. ಒಳಗೆ ಯಾಕೋ ಜೀವ ತಡಿದಂಗೆ ಆಗಲಿಲ್ಲ. ಅವ್ರಿಗೆ ಸಾಂಬಾರು ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಎದ್ದು ಮತ್ತೆ ಮಾಡಿದ್ರತ್ತ ಅಂತೇಳಿ ಮಾಡಾತ್ತೀನಿ ರೀ. ಇವನು ಅವ್ರಿಗೆ ನಾಷ್ಟ ಟೈಮ್ ಅನ್ನೋಷ್ಟೊತ್ತಿಗೆ ಸಾಂಬಾರು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಟೈಮ್ ಆಗೈತಲ್ಲ. ಖುದ್ದು ಇದು ಒಗ್ಗರಣೆ ಹಾಕಿ ನಾನು ನಾಷ್ಟ ಮಾಡಿಕೊಟ್ಟು ಅವ್ರು ನಾಷ್ಟ ಮಾಡೋಷ್ಟೊತ್ತಿಗೆ ಎಷ್ಟಾಗುತ್ತೋ ಏನೋ. ಮಾಡ್ಬೇಕಂತೇಳಿ ಹೇಳಿನ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ನಾನು ಮಾಡೋ ಸಾಂಬಾರು ಅವ್ರಿಗೆ ಎಷ್ಟು ಇಷ್ಟ ಅಂತೇಳಿ ನಿಮಗೂ ಗೊತ್ತು. ಈಗ ಕಂಡಾಪಟ್ಟೆ ದಿನ ಆತ್ರಿ ನಾ ಮಾಡಿ ಸಾಂಬಾರು ಅವ್ರ ಕೈಯಾಗ ಸಿಕ್ಕೇ ಇಲ್ಲ. ಅದಕ್ಕಂತೇಳಿ ಆದ್ರೆ ಅವ್ರಿಗೆ ದೋಸೆದಕ್ಕಿಂತ ಇಡ್ಲಿ ಆಗಿದ್ರೆ ಮಸ್ತ್ ಆಕಿತ್ತು ಸಾಂಬಾರು, ಇದು ಸಾಂಬಾರು ಜೊತೆಗೆ. ಈಗ ಬ್ಯಾಳೆ ಕುದಿಯಕ್ಕೆ ಏನೇನು ಹಾಕಿನಂದ್ರಿ, ಗಜ್ರಿ ಹಾಕೀನಿ ರೀ, ಸೌತೆಕಾಯಿ ಹಾಕೀನಿ, ಒಂದು ಬದ್ನಿಕಾಯಿ ಹಾಕೀನಿ, ಟಮಾಟೆ ಹಾಕೀನಿ, ಹ್ಞೂ ಇಷ್ಟಂತೂ ಹಾಕೀನಿ ರೀ.
ಬ್ಯಾಳೆ
ಹ್ಞೂ ಬ್ಯಾಳೆ ಅಂತೂ ಹಾಕಬೇಕು ಮತ್ತು ಬ್ಯಾಳೆ ಸಾರಿಗೆ ಬ್ಯಾಳೆ ಹಾಕಬೇಕು.
ಮತ್ತು
ಒಂದು ಉಳ್ಳಾಗಡ್ಡೆ, ಇದ್ರಾಗ ದೋಸೆ ಹಿಟ್ಟು.
ಇದೇ ಇದ್ರ ಇದ್ರಾಗ ಏನೈತಿ? ಹ್ಞೂ.
ಆಕಿ ಪ್ರೀತಿ ಅನ್ನಕ್ಕಿಗೆ ಆರಾಮಿಲ್ರಿ. ನಿನ್ನ ಮನೆಯವರೇ ದವಾಖಾನೆ ಕರ್ಕೊಂಡು ಹೋಗಿ ಬಂದರು. ಆಕಿಗೆ ಒಂದು ನಾಲ್ಕು ಹಾಕಿ ಕೊಡ್ಬೇಕಂತೇಳಿ ಮಾಡೀನಿ. ಏನಾಗುತ್ತ ನೋಡ್ಬೇಕ್ರಿ. ಈಗೇನು ತಾಟ್ ಗಿಟ್ಟು ಯಾರಿಗೂ ಕೊಡೋದೇನಿಲ್ಲ, ಆದ್ರೆ ಆಕಿಗೆ ಒಂದು ನಾಲ್ಕು ಕೊಡ್ಬೇಕ್ರಿ. ಹಿಟ್ಟು ಉದ್ದಿನ ಬೇಳೆ ಸುಮ್ಮ ಸ್ವಲ್ಪ ಇದ್ದು ನಾ ತಂದೂ ಅಲ್ಲ, ನಮ್ಮ ಮನೆಯವ್ರು ಯಾವಾಗ ತಂದಿದ್ರ ಏನ ಒಂದು ಈಸ ಇದ್ದು ಅದಕ್ಕೆ ಏನೇನೋ ಜಾಯಿಂಟ್ ಮಾಡಿ ಹಾಕಿನಿ. ಇಬ್ರು ಮುಕ್ಕೊಂದಾರ, ಶಾಂತ ಐತ್ರಿ. ಈಗ ಎತ್ತರ ನೋಡ್ರಿ, ಅಬ್ಯಾ ಅಬ್ಯಾ ಅಂತೇಳಿ ಚಲ್ವ ನನ್ನ ಮಕ್ಕಳದ ಆವಾಜ್.
ಈಗ ಈ ಊರಿಗೆ ಬಂದು ಮನೆ ಸ್ವಚ್ಛ ಮಾಡೋದು ಅವ್ರಿಗೇನು ಒಂಥರ ಗಡಿಬಿಡಿ ಇಟ್ಟಿತ್ತು. ಇನ್ನು ಮ್ಯಾಗ ಮತ್ತೆ ನಿವಾತ ಮುಕ್ಕೋತಾರೆ ಇನ್ನು ಆರಾಮದಿಲ್ಲ.
ಹ್ಮ್.
ಬರ್ರಿಪ್ಪ, ನೀವೇನು ನಾಷ್ಟ ಮಾಡಿರಿ? ನಾಷ್ಟ ಮಾಡಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂತೀರಿ ಇವತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಗಣಪತಿ ಹಬ್ಬ, ಗಣೇಶ ಚತುರ್ಥಿ ಯಾವ ಥರ ಅದಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಕುಡ್ಸಂಗಿಲ್ಲ, ಪದ್ಧತಿ ಇದ್ದವ್ರು ಕೂಡಿಸ್ತಾರ. ನಮ್ಮ ಮನೆಗೂ ಕೂಡ ಗಣಪತಿ ಹಬ್ಬ ಗಣೇಶನ ಕೂಡಿಸಂದ್ರೆ ಮತ್ತೇನು ಬ್ಯಾರ ಆದ್ಮೇಲೆ ಗಣೇಶನ ಕೂಡಿಸ್ಬೇಕಂತೇಳಿ ಅನ್ಕೋ ಅನ್ಕೊಂಡಿದ್ರಂತ ಆ್ಯಕ್ಚುಲಿ. ಆದ್ರೆ ಕೂಡ್ಸಿದ್ದಿಲ್ಲ, ಯಾಕಂದ್ರೆ ಅದು ಹಾಗೆ ಕೂಡ್ಸಕ್ಕೆ ಬರಂಗಿಲ್ಲಲ್ಲ ಅಂತೇಳಿ ಸುಮ್ಮ ಬಿಟ್ಟಿದ್ರಂತ. ಈಗ ಐದು ದಿನ ಗಣಪತಿ ಕುಂದರ್ಸಿರ್ತಾರೆ ನೋಡ್ರಿ, ಅವಾಗ ನಮ್ಮನ್ಯಾಗ ಆಡಿದ್ವು ಅಲ್ಲ, ಆಡು ಇದಿತ್ತಂತ ಒಂದು ಆಡು ಮೂರು ಮರಿ ಅಲ್ಲ.
ಹ್ಮ್.
ಇವ್ರ ಮನೆಯವರು ಅದು ಏನೋ ಭಾಳ ಒಂದು ಕತಿನೇ ಐತಿ, ಪಿಕ್ಚರ್ ಸ್ಟೋರಿನ ಮಾಡ್ಬೋದು ಹಂಗತ್ತೆ ಕತಿ ಐತಿ. ಹಂಗೆ ಮಾಡಿ ತೊಗೊಂಬಂದಿದ್ದ ಆಡು ಒಳಗೆ ಮೂರು ಆಡು ಇದಿತ್ತಂತೆ, ಅದು ಮೂರೇ ಮೂರೇ ಇತ್ತಿತ್ತಂತ ಅದು ಮೂರು ಮರಿಯ ತಳಿ ಅಂತ. ಅವಾಗ ಏನೈತಿ ಮತ್ತೆ ಗಣಪತಿ ಇಟ್ಟೈತಿ ಎಲ್ಲ ಊರಾಗ ಆಡಿದೈತಿ, ನೀವು ಗಣಪತಿ ಕುಂದ್ರಸ್ರಿ ಕುಂದ್ರಸ್ರಿ ಅಂತೇಳಿ ಅಂದಿಂದ ಅವಾಗ್ಲಿಂದ ಶುರು ಆಗೈತ್ರಿ ನಮ್ಮನ್ಯಾಗ ಗಣಪತಿ ಕೂಡ್ಸೋದು. ಹಳೆ ಮನ್ಯಾಗ ಮುಂಚೆಲಿಂದ ಐತಲ್ಲ, ಹಳೆ ಮನೆ ಮುಂಚೆಲಿಂದ ಇತ್ತು.
ಹ್ಮ್. ಹಾ, ಮೊದಲಿದ್ದೈತವ.
ಹ್ಮ್. ನಮ್ಮ ಅತ್ತೆಯರ್ ಬ್ಯಾರ ಆಗಿಂದ ಮತ್ತು ಆಡಿಯನ್ನ ಒಂದದು ಏನೋ ಗಣೇಶ ಹುಟ್ಟು ಬಂದಾಗ ಗಣಪತಿ ಗಣೇಶ ಐದು ದಿನ ಇದ್ದಾಗ ಬಿಟ್ಟು ಊಟ ಮಕ್ಳು ಹುಟ್ಟಿದ್ರೆ ಹೆಂಗೆ ವಿನಾಯಕ ಗಣೇಶ ಹಿಂಗೆಲ್ಲ ಸರ್ವೇಶ ಅಂತ ಹೆಸರು ಇಡ್ತಾರಲ್ರಿ, ಹಂಗತ್ತೆ ಗಣಪತಿ ಇಟ್ಟೈತಿ ನೋಡ್ರಿ. ಇದೊಂದು ಗ್ಯಾಸ್ ಸಣ್ಣ ಇಟ್ರ ಫುಲ್ ಬಂದ್ ಆಗ್ಬಿಡ್ತೈತಿ. ಈ ನಮ್ದು ಜೋರ್ ಐತ್ರಿ ಅದೆಲ್ಲ, ಅದು ಯಾಕೆ ಸಣ್ಣ ಇಟ್ರೆ ಬಂದಾಗುತ್ತೋ ಗೊತ್ತಾಗವಲ್ದು. ಯಾಕಲ್ಲ ಮೊದಲು ಒಂಚೂರು ಹತ್ತತೇ ಇದಿಲ್ಲ ನೋಡಿದ್ರೆ ಚಂದಾಗ.
ಹ್ಮ್.
ಸ್ವಲ್ಪ ಕ್ಲೀನಿಂಗ್ ಮಾಡ್ದಂಗೆ ಮಾಡಿದ್ರೆ ಇದಾಗುತ್ತೆ ಅಂತೀನಿ. ವಯರ್ ಇರುತ್ತಲ್ಲ ತಂತಿ, ಅದೊಂದು ಭಾಳ ಬೆಸ್ಟ್ ಐಡಿಯಾ ನೋಡ್ರಿ ಫ್ರೆಂಡ್ಸ.
ಹ್ಮ್.
ಗ್ಯಾಸ್ ಏನಾರ ಹಿಂಗೆ ಪ ಪಕ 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 ಹಿಂಗೆ ಅಂತಿರ್ತೈತಲ್ರಿ, ಅದ್ರ ಅವಾಜಿಗೆ ಮತ್ತು ಇಲ್ಲಾಂದ್ರ ಹತ್ತುದು ಆರುದು ಮಾಡಾಕತ್ತಿತ್ತಂದ್ರ, ಇಲ್ಲಾಂದ್ರ ಸಣ್ಣಗ ಉರ್ವಾಕತ್ತಿತ್ತು ಅಂದ್ರ ಅದಕ್ಕೊಂದು ಚಲೋ ಮಸ್ತ್ ಒಂದು ಐಡಿಯಾ ಐತಿ. ಏನಂದ್ರ ವಯರ್ ಇರ್ತಾವ ನೋಡ್ರಿ, ಯಾವ್ದಾರ ಇರ್ಲಿಕ್ಕ ಒಟ್ಟು ಸಣ್ಣ ವಯರ್ ಇರುತ್ತಲ್ಲ, ಆ ವಯರ್ದು ತೆಗೆದ ಕೇಸ್ ಅದ್ರೊಳಗೆ ತಂತಿ ಬರುತ್ತೆ ನೋಡ್ರಿ, ಸಿಲ್ವರ್ ತಂತಿ ಹಿಂಗತೆ ಅಂತ ತಂತಿ ಒಂದೇ ಒಂದೇ ಎಳೆ ತಗೋಬೇಕು. ಅದನ್ನ ಡಬಲ್ ಪದರ ಮಾಡಿ ಮಡಚ್ಬೇಕ್ರಿ ತಂತಿ. ಮಡಿಚಿ ಅದು ಸ್ಟೇಟ್ ಮಾಡಿ ಕೇಸಿ ಇದನ್ನೆಲ್ಲ ಎತ್ತಿ ಕೇಸಿ ಈ ಈ ಗ್ಯಾಸ್ ಆ ಕಡೆ ಪಾರ್ಸಲ್ ಆಗೋದು ಇದು ಇರುತ್ತೆ ನೋಡ್ರಿ, ಇಷ್ಟೇ ಸಣ್ಣಗೆ ತೂತಿರುತ್ತೆ ರೀ. ಅದಕ್ಕೆ ಸ್ವಲ್ಪ ಅದನ್ನು ತಂತಿ ಹಾಕಿ ಹಿಂಗೆ ಹಿಂಗೆ ಮಾಡಿದ್ವಿ ಅಂತಂದ್ರೆ ಅದೆಲ್ಲ ಡಸ್ಟ್ ಗಿಸ್ಟ್ ಏನು ಕುಂತಿದ್ದು ಎಲ್ಲ ಹೋಗ್ಬಿಡ್ತೈತಿ. ಅದು ಹೋಗಿಂದ ಯಾಕಂದ್ರೆ ಸೂಜಿ ಪಿನ್ನ ಇಂಥವೆಲ್ಲ ಅದ್ರೊಳಗೆ ಹೋಗಂಗಿಲ್ಲ ರೀ, ನಡೆಯಂಗಿಲ್ಲ. ಅದು ತಂತಿ ಆದ್ರೆ ಡಬಲ್ ಪದ್ರ ಮಾಡಿದ್ರೆ ಅಷ್ಟು ಮಸ್ತ್ ಸರಳ ಆಗ್ತೈತಿ. ಇಷ್ಟು ಗ್ಯಾಸ್ ಮಸ್ತ್ ಆಗುತ್ತಲ್ಲ, ಭಾಳ ಚಂದ ಆಗುತ್ತೆ ಮತ್ತೆ. ಓಕೆ ರೀ, ನೆಕ್ಸ್ಟ್ ಮತ್ತೆ ಸಿಗೋಣಂತ, ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ಪ್ರೀತಿಗೆ ಆರಾಮಿಲ್ಲ ಅಂತ ಹೇಳಿದ್ನಲ್ಲ, ಆಕೆಗೆ ನಾಷ್ಟ ಕೊಟ್ರಾಯ್ತು ಅಂದ್ಕೊಂಡು ದೋಸೆ ಹಾಕೀನಿ ರೀ, ಹಾಕಾಕತ್ತೀನಿ ಈಗ. ಏನು ಮಾಡ್ಬೇಕ್ರಿ, ಏನಾರ ಅಡುಗೆ ಮಾಡಿ ಕೊಡ್ತೀನಂದ್ರೆ ಎರಡು ಹುಡುಗರ್ದಾಗ ಆಗಂಗಿಲ್ಲ. ಬರೀ ಅನ್ನ ಸಾರು ಕೊಟ್ಟೆ, ಅದೆಲ್ಲ ಚಲೋ ಅನ್ಸಲ್ಲ. ಮಾಡಿದಕ್ಕೂ ಒಂದು ನಾಲ್ಕು ಚಪಾತಿಯಾರ ಅವ್ರು ರೊಟ್ಟಿ ತಿಂತಾರ, ಎಲ್ಲ ತಿನ್ನಂಗಿಲ್ಲ ಅವ್ರ ಕಡೆ ಸೈಡ್ ಗೊತ್ತೇ ಇಲ್ಲ ರೀ ರೊಟ್ಟಿ ಅಂದ್ರೆ. ಚಪಾತಿ ತಿಂತಾರ, ಚಪಾತಿ ಜೊತೆಗೆ ಪಲ್ಯ ಸ್ವಲ್ಪ ಏನಾರ ಪಲಾವ್ ಈ ಥರ ಮಾಡಿಕೊಟ್ರೆ ಚಲೋ ಆಗುತ್ತೆ. ಹಾಗಾಗಿ ದೋಸೆಕ ನನಗೆ ಆಕಿಗೆ ಆರಾಮ ಇರ್ಲಾರ್ದು ಏನೂ ಗೊತ್ತಿಲ್ಲ. ಒಮ್ಮೆ ಸಂಜೆ ಟೈಮ್ದಾಗ ಹೇಳಿದ್ಲಲ್ಲ ದವಾಖಾನಿಗೆ ಹೋಗ್ಬೇಕು ಸ್ವಲ್ಪ ಅಣ್ಣನ ಕಳಿಸ್ತೀರನ ಅಂತೇಳಿ, ಅವಾಗ ಆಯ್ತು ಸರಿ ಅನ್ಕೊಂಡು ಕೇಶಿ ಇದನ್ನು ಮಾಡಿದೆ ರೀ. ಮುಂಚೆ ಗೊತ್ತಿತ್ತಂದ್ರೆ ಜಾಸ್ತಿ ಹಾಕ್ತಿದ್ದೆ. ರಚಿತಾನೂ ಇಲ್ಲ, ಹಾಕಿದ್ರು ಆಕಿಗೆ ಹಿಟ್ಟು ಕೊಡ್ತೀನಿ ಅನ್ನಂಗೂ ಇಲ್ಲ ನೋಡ್ರಿ. ಹಂಗಾಗಿ ಸ್ವಲ್ಪ ಹಾಕಿದ್ದೆ, ಅದ್ರಾಗ ಸ್ವಲ್ಪ ತೆಳ್ಳ ತೆಳ್ಳಗ ಒಂದು ನಾಲ್ಕು ಹಾಕಿ ಕೊಟ್ಬಿಡ್ತೀನಿ ರೀ. ಇದು ರೆಡಿ ಮಾಡಿಟ್ಟಿನಿ ನೋಡ್ರಿ ಇಲ್ಲಿ. ಹಲೋ ಫ್ರೆಂಡ್ಸ್, ಬರ್ರಿ. ಈಗ ನಾನು ದೋಸೆ ಹಾಕಿದ್ನಿ, ಫೋನ್ ಹಚ್ಚಿದ್ದೆ ರೀ ಒಂಚೂರು ಕಳ್ಸು ಮ ನಿನ್ನ ಮಗಗ ಅಂತೇಳಿ. ಆಯ್ತು ಸರಿ ಅಂದ್ಲು. ಇಲ್ಲಿ ಮೊಬೈಲ್ ಇಡಕ್ಕೆ ಟ್ರೈ ಮಾಡ್ತೀನಿ ರೀ, ಕೊಡುತ್ತಾ ಇಲ್ಲ ಗೊತ್ತಿಲ್ಲ. ಕುಂತೆ ಅಕ್ಕ
ಹೌದು, ಸ್ವಲ್ಪ ಕೈ ಉರಿಕೊಂಡ್ ಹಾಗೆ ಇದೆ. ಅದು ತುಂಬಾ ಕೆಂಪಾಗಿದೆ, ಗುಳ್ಳೆನೂ ಬಂದಿದೆ. ಮತ್ತೆ ತುಂಬಾನೇ ಉರಿಯುತ್ತೆ ಅಮ್ಮ. ಹೇಳು ಕಂದ, ಕೈ ಬಿಟ್ಟು ಬೇರೆ ಎಲ್ಲಾದ್ರೂ ತುರಿತಾ ಇದ್ಯಾ? ಇಲ್ಲ, ಬರೀ ನನ್ ಕೈ ಅಷ್ಟೇ. ಇದು ಸುಮ್ನೆ ಅಷ್ಟೆಲ್ಲ ಉರಿಯೋದಿಲ್ವಲ್ಲ, ಸ್ವಲ್ಪ ತುರ್ಕೆ ಆಗುತ್ತೆ ಅಷ್ಟೇ. ನೀನ್ ಸರಿಯಾಗೇ ಹೇಳ್ದೆ, ಒಂದಂತೂ ನಿಜ, ನಿನಗೆ ಸ್ಕೇಬೀಸ್ ಇಲ್ಲ.
ಹೀಗೆ ಬಾ ಅಂತ ಹೇಳ್ತೇನೆ ರೀ ಮಗಗ.
ಆದ್ರೆ ನೀನೇನೋ ಮುಟ್ಟಿರ್ಬೇಕು, ಅದಕ್ಕೆ ಆ ಗುಳ್ಳೆಗಳೆಲ್ಲ ಎದ್ದಿರೋದು.
ಕಳ್ಸಿದ್ಲಂದ್ರ ಕೊಟ್ಟು ಬಂದ್ಬಿಡ್ತೀನಿ. ಫೋನ್ ಹಚ್ತೀನಿ ರೀ, ಫೋನ್ ಹಚ್ಚಿ ಕೊಡ್ತೀನಿ ನೋಡ್ರಿ.
ಅದರಿಂದಾನೇ ಕೈ ಕೆಂಪಾಗಿರೋದು.
ಇಲ್ಲಿ ಎಷ್ಟು ಹಾಕೀನಿ ಎಷ್ಟು ಹಾಕಿನಂದ್ರೆ ಒಂದು, ಎರಡು, ಮೂರು, ನಾಲ್ಕು
ಇಲ್ಲ ಇಲ್ಲ, ನನ್ನ ಬಿಟ್ಬಿಡಿ. ನನ್ನನ್ ಬಿಟ್ಬಿಡಿ ಅಂತ ಹೇಳ್ದೆ ತಾನೆ.
ಇಷ್ಟು ರೆಡಿ ಕೊಡಾತೀನಿ ನೋಡ್ರಿ. ಹೆಂಗೆ ಕಾಣತ್ತಂತೆ ಕಮೆಂಟ್ ಹೇಳ್ರಿ. ದೋಸೆ ಕೂಡ ಇಷ್ಟು ಸೂಪರ್ ಆಗ್ಯಾವಲ್ಲ, ಮಸ್ತ್ ಅದ್ರ ಮಸ್ತ್ ಆಗ್ಯಾವ. ನೀವು ಕೂಡ ನೋಡಿದ್ರೆ ತಿನ್ಬೇಕಂತೇಳಿ ಅನ್ಸಾತದಂತೇಳಿ ಅನ್ಕೋತೀನಿ. ಕ್ರಿಸ್ಪಿಯಾಗಿ ಸಖತ್ ತೆಳ್ಳಗನು ಬಂದವು. ತೆಳ್ಳಗೆ ಹಾಕಿನ್ರಿ ನಾನೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದ್ರೆ ಹಿಟ್ಟು ಇದಾಗಲ್ಲ, ಎರಡೇ ಕೊಟ್ರೆ ಕೊಟ್ಟಂಗೆ ಆಗಲ್ಲ ನೋಡ್ರಿ. ಹಾಗಾಗಿ ಈ ವ್ಯವಸ್ಥೆನ ಮಾಡೀನಿ.
ಹ್ಮ್ ನೋಕೋ ಬಾಬಾ. ಹ್ಮ್ ಮಾತಾಡು ಮಾತಾಡು. ಓಂಕಾರ ಹಾಯ್ ಮಾಡಪ್ಪ. Hi friends. ಹ್ಮ್ ಅಭ್ಯಾಸ ಮಾಡ್ಲಿಕ್ಕ ನಮ್ಮ ಮಮ್ಮಿ ಹೊಡಿತಾಳ ನೋಡ್ರಿ ಅಂತ ಹೇಳು. ಹೇಳ ಹಾಯ್ ಫ್ರೆಂಡ್ಸ್. ನೀ ಎಲ್ಲ ಓಂಕಾರ? ಹ್ಮ್ ಹಬ್ಬ ಜಳಕ ಮಾಡಿ ಬಟ್ಟೆ ಗಿಟ್ಟೆ ತೊಳ್ದಾಕಿನ್ರಿ. ಇವತ್ತೊಂದು ಸ್ವಲ್ಪ ಹೊರಗಿನ ವಾತಾವರಣ ನೋಡ್ರಿ, ಬಿಸಿಲು ಬಿದ್ದೈತಿ. ಹಂಗಾಗಿ ಒಳಗಿದ್ದು ಕೂಡ ತಗೊಂಬಂದು ಹೊರಗಡೆ ಹಾಕಿನಿ, ನಿವಾ ಅಂತ ಕೂತೀನಿ. ಅನ್ನ ಮಾಡೀನ್ರಿ, ಸಾಂಬಾರ್ ಅಂತ ಐತಿ ದೋಸೆ ಜೊತೆಗೆ ಮಾಡಿದ್ದು, ಅದನ್ನೇ ಇವರಿಗೆ ಉಣಸಿದ್ರ ಆತು ಅಂತ ಹೇಳ್ಕಿಸಿ. ಆ ನಾವು ಊರಿಗೆ ಹೋಗಿನ ಮುಂಚೆ ಎಷ್ಟೋ ಸಲ ಇಲ್ಲಿ ವಿಡಿಯೋ ತಗೊಂಡು ನಾನು, ಇಲ್ಲಿ ಜಾಗ ಸುತ್ತಮುತ್ತ ಹೆಂಗಿತ್ತು, ಇವಾಗ ಜಸ್ಟ್ ಈಗ ಹೆಂಗೈತೆ ಅಂತ ಹೇಳಿ ನೋಡ್ರಿ. ಒಂಚೂರು ಆಡ್ತೀನಿ ಅಂದ್ರೆ ಮಕ್ಳಿಗೆ ಎಲ್ಲಿನ ಚಂದಾಗ ಜಾಗನೇ ಇಲ್ಲ. ಇಷ್ಟೇ ನಾನು ಈಗ ಎಷ್ಟು ಕುಂತಿನ್ಲ ಇಷ್ಟೇ ಒಂದಿಷ್ಟು ಜಾಗ ಐತಿ, ಅದ್ರೊಳಗನೆ ಹುಡುಗರು ಆಡ್ಬೇಕು. ನಮ್ಮೂರ್ ಕಡೆ ವಾತಾವರಣದಾಗ ನೋಡಿರಲ್ರಿ ನೀವ್ ಎಷ್ಟು ಚಂದ ಆಟ ಆಡ್ಯಾರಲ್ಲ ಕಡೆಲ್ಲ. ರೋಡಿನ ಸೈಡ್ ಜಿನ್ಗಾರ್ ಮನಿ ಇವು ಶ್ರೀನ ಕರ್ಕೊಂಡ್ ಹೋಗಿದ್ವಲ್ಲ ಆಟ ಆಡಕ, ಅಲ್ಲೆಲ್ಲ ಹೋಗಿದ್ರೆ ಎಷ್ಟು ಮಸ್ತ್ ಅಂದ್ರ ಮಸ್ತ್ ಜಾಗ ಇರ್ತಿತ್ತು, ಸೂಪರ್ ಆಗಿ ಆಡ್ತಿದ್ರಿ, ಯಾವ್ದು ಟೆನ್ಷನ್ ಇರ್ತಿದ್ದಿಲ್ಲ. ಅಲ್ಲೆಲ್ಲ ಜಾಗ ತೋರ್ಸಿ ನಾನು ಮುದ್ದಾ ಅದ್ರ ಸಂಬಂಧನೇ ಆ ಕಡೆ ಜಾಗ ಹೆಂಗಿರತ್ ನೋಡ್ರಿ ಅಂತೇಳಿ. ಆದ್ರ ಇಲ್ಲಿ ಜ ಇಲ್ಲಿ ವಾತಾವರಣದ ಜಾಗ ನೋಡ್ರಿ, ಇಷ್ಟ್ರೊಳಗಡೆ ಮಕ್ಳು ಹೆಂಗ್ ಆಡ್ಬೇಕು. ಹಂಗಾಗಿ ನಮ್ಮ ಹುಡುಗರು ಇಲ್ಲಿ ಬಂದ್ಬಿಟ್ಟೆ ನನಗೂ ಕಿರಿಕಿರಿ ಮಾಡ್ತಾರೆ, ತಮ್ಮ ಜೀವಕ್ಕೂನು ಇದು ಇಟ್ಕೊಳಂಗಿಲ್ಲ. ಒಂಥರ ಆಡಕ್ಕೂ ಈ ಕಡೆ ಫ್ರೀಡಮ್ ಇರಲ್ಲ. ಎಲ್ಲಾರ ಹೋದ್ರ ಸಾಕ್ರಿ, ಈಕಿ ನಮ್ಮ ಮನೆ ಮುಂದೆ ಕೆಂಪು ಅದಾಳ್ರಿ ಬಾಬಾ, ಸುಮ್ ಅಷ್ಟ್ ಜೋಕ್ ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರೆ ಅಷ್ಟೇ ಚಲೋ ರೀ. ಒಂದ್ ಚಪ್ಪಲ್ ಮುಟ್ಟಂಗಿಲ್ಲ, ಒಂದ್ ಮ್ಯಾಟಿಗ್ ಕೈ ಹಚ್ಚಂಗಿಲ್ಲ. ತೋರ್ಸ್ರಿ ಕೈ ತೋರ್ಸಿ ಎಲ್ಲ ಆತಂತೇಳಿ ತೋರ್ಸು ತೋರ್ಸಪ್ಪಾಜಿ. ಆ ಶ್ರೀ ನೋಡ್ರಿ ಇಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಬಾಕ್ಲ ಮುಚ್ಚಾಕತ್ತಿದ್ದ. ಬಾಕ್ಲ ಮುಚ್ಚ ಮುಂದಾಗ ಓಮ ನೋಡಿಗ ಆ ಕೈ ಸಿಗ್ಸೋದ್ನಂತ ತೋರ್ಸಪ್ಪಾಜಿ ನೋಡು ಎಲ್ಲಾಗೈತಿ. ಹಾ ಎಲ್ಲ ತೋರ್ಸು. ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ ಈಟ ಉಬ್ಬಿದಂಗ ಆತ್ ನೋಡ್ರಿ ಕೈ, ಇಲ್ಲೇ ನೋಡ್ರಿ. ಅಷ್ಟೇನ ಇಲ್ಲ, ಸುಮ್ ಒಂದಿಷ್ಟು ಇದಾದಂಗ ಆಯ್ತು ಅಷ್ಟೇ. ಕವಾಕ ಈ ಅನ್ನಕತ್ತ ಬಿಟ್ಟ. ಜಗನ ಆಟೋಕೈತ್ರಿ, ಮತ್ತೇನ್ ಮಾಡೋದು. ಒಂದಿಟ್ಟು ಮ್ಯಾಟ್ ಮುಟ್ಲಿ, ಅದು ಮುಟ್ಲಿ, ಚಪ್ಪಲ್ ಮುಟ್ಲಿ, ಇವು ಆಟ ಆಡ್ತಾ ಆಟ ಆಡ್ತಾ ಆ ಚಪ್ಪಲ್ ಹಾಕೊಂಡು ಆ ಕಡೆ ಈ ಕಡೆ ಹೋದ್ರು ಮಾಡಿದ್ರು ಅಂದ್ರು ಬಂದ್ ಹೇಳೋದು, ಇದು ಮಾಡೋದು ಅದು ಮಾಡೋದು. ನಮ್ ಕಡೆ ಇಂಥವೆಲ್ಲ ತಲೆ ಕೆಡ್ಸ್ಕೊಳಲ್ರಿಪ್ಪ. ಒಬ್ರು ಬಾಜು ಮನ್ಯಾಗ ಹೋಗಿ ಒಳ್ಳೆ ಮನಿ ಹೋಗಿ ಒಳ್ಳೆ ಹೊರಗ್ ಬರ್ತಾರ, ಅಲ್ಲೇ ಆಡ್ತಿರ್ತಾರ, ಹಿಂಗೆಲ್ಲಾ ಮಾಡ್ತಾರ. ಹೊಡಿಬಾರ್ದು, ಜಗಳ ಆಡ್ಬಾರ್ದು. ತಮ್ಮವ ತಮ್ಮವ ಹಾ ಹಿಂಗೆಲ್ಲಾ ಮಾಡ್ತಿರ್ತಾರ್ರಿ. ಇಲ್ಲಿ ಹಂಗಿಲ್ರಿಪ್ಪ. ಹಂಗಾಗಿ ರಚಿತಾರ್ ಮನಿಗ್ ಹೋದ್ರ ಬೆಟರ್, ನಮ್ಮ ಮನೆ ಅವ್ರು ಬಂದ್ರ ಬೆಟರ್. ನಮ್ ಎರಡ್ ಮನೆ ಬಿಟ್ರ ನಾವ್ ಮತ್ತೆ ಎಲ್ಲಿ ಹೋಗಕ್ ನೋಡಲ್ಲ. ಎಷ್ಟು ಜನ ಸಿಗ್ತಾರಂದ್ರ ರೋಡಿನ ಮ್ಯಾಗ ನಿಂದ್ರದು ಮಾತಾಡೋದು. ಅದು ರೋಡ್ ಹೆಂಗ್ರು ಅಂದ್ರ ಕಿರಿಕಿರಿ ರೀ. ಅದ್ರ ನಾವ್ ಕನ್ನಡ ಜನ ಅಂದ್ರಂತೂ ಕೇಳಲೇಬಾರ್ದು. ಅಟ್ ಇದನ್ ಮಾಡ್ದಂಗ ಮಾಡ್ತಾರ್ರಿ. ಮತ್ತೇನ ಘಾಟಿ ಲೋಕ್ ಘಾಟಿ ಲೋಕ್ ಅಂತಾರ. ಘಾಟಿ ಲೋಕ್ ಅಂದ್ರ ನಮ್ ಕಡೆ ಗಾ ನಾವ್ ಘಾಟಿ ಅಂತಂದ್ರ ಹಿಂಗ ಹಿಂಗೆ ಹೊಲಸ್ ಜನ ಅಂತ ಹಿಂಗ ಅದು ನಮಗ ಅರ್ಥ ಅನ್ಸುತ್ತೆ, ಕೆಟ್ಟ ಜನ ಹೊಲಸ್ ಜನ ಅಂತೇಳಿ. ಅವ್ರದ್ದು ಘಾಟ್ ಅಂದ್ರೆ ಜಂಗಲ್ ನೋಡ್ರಿ, ಅದ್ರ ಮ್ಯಾಗ ಶಿವಗ ಸಂಬಂಧ ರಸ್ತಾ ಅದ್ ನಮ್ಗೆ ಹತ್ತಾವ ಅಂತೇಳಿ ಅದಕ್ಕಂತೀವಿ ನಾವು ಘಾಟಿ ಲೋಕ ಅಂತೇಳಿ ಒಬ್ರು ಅಂತಾರ. ಹಿಂಗ ಸುಡ್ಗಾಡ್ ಜನ ರೀ. ಯಾಕೆ ಬಿಟ್ಟಿರಿ, ಎದ್ರ ಸಂಬಂಧ ಬಿಟ್ಟಿರಿ, ಹುಡುಗರ್ನ ಕರ್ಕೋರಿ, ನೀವು ಇಲ್ಲಿಂತ ಮಾತು ಹೇಳ್ತೀರಿ, ಮತ್ತ ಹುಡುಗರ್ನ ರಸ್ತದಾಗ ಬಿಡ್ತೀರಿ, ಹಿಂಗೆಲ್ಲ ಮಾತು ಕೇಳಿರ್ಬೇಕ್ರಿ ಇವ್ರದ್ದೆಲ್ಲ. ಇದೆಲ್ಲ ನಾವು ಉಗಗರ ಇದನ್ನ ಹಾಕಿ ಕೇಸಿ ಚಂದಾಗ ಮಾಡಿತ್ತು. ಇದೆಲ್ಲ ಯಗಣಿಕೆ ಬರೈತ್ರಿ. ಈಗ ಈ ಕಡೆ ಬ್ಯಾರಲ್ ಇಟ್ಟಾರ, ಒಂದಿಷ್ಟು ಜಾಗ ಒಂದಿಷ್ಟು ಹೋಗಾಕ ಮಾಡೋದೆಲ್ಲ ಸಿಮೆಂಟ್ ಗಿಮೆಂಟ್ ಹಾಕಿ ಚಂದ ಜಾಗ ಮಾಡಿದ್ರು ಬಿಡು ಅನ್ನೋದು ಅಟ್ಟೆ ಖರೆ ಆತು. ಈ ಥರ ಮಾಡಿಬಿಟ್ರು ಈಗ ನೋಡ್ರಿ. ಇದಿಷ್ಟು ನಾ ಬಂದು ಕಸ ಹುಡುಗಿನ ಅಂತೇಳಿ ಒಂದಿಟ್ಟು ಸ್ವಚ್ಛ ಆಗೈತಿ ಸದ್ಯ. ಇರ್ಲಿಕ್ಕಂದ್ರ ಇಷ್ಟೂ ಅಡ್ಡಾಡಕ್ ಜಾಗ ಇರ್ತಿದ್ದಿಲ್ಲ ನೋಡ್ರಿ ಇಲ್ಲಿ. ಆದ್ರ ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡಿದ್ರ ನಮ್ಮ ಮನೆ ಕಡೆನ ಒಂದಿಟ್ಟು ಬೆಟರ್ ರೀ. ಅಲ್ಲಿಂದ ಏನಕ್ಕೆ ಹೊರ ಈಗ ರಜ್ಜೆಗದ ಅಂತೇಳಿ ನೀರ್ ಹಾಕಿ ದಬ್ಬ್ಯಾಳ, ಅಲ್ಲಿಂದ ಇಲ್ಲಿ ತನ ಒಂದಿಷ್ಟು ಬೆಟರ್ ರೀ. ಮುಂದಂತೂ ಅಷ್ಟು ಜಾಗ ಇಲ್ಲ. ಬೇರೆ ಕಡೆ ರೂಮ್ ಮನಿಗೆ ನೋಡ್ತೀವಂದ್ರ ಅಲ್ಲಂತೂ ತೀರಾ ಏನೂ ಜಾಗ ಇರಲ್ಲ. ಆಡ್ ಶ್ರೀ, ಇದ್ರಾಗ ಹೆಂಗ್ ಆಡ್ತಿ ಆಡಪ್ಪಾಜಿ? ನಮ್ಮ ಶ್ರೀ ನೋಡ್ರಿ ತೊಟ್ಲ ಅದು ಇಲಿ ಕಡ್ದಿತ್ತು, ಹಂಗಾಗಿ ಅದನ್ನ ತೆಗೆದು ಹೊರಗಿಟ್ಟಿದ್ದೆ. ಅದ್ರ ಜೊತೆಗೆ ಹೆಂಗ ಆಟ ಆಡ್ತಾನೆ ಆಡಪ್ಪಾಜಿ. ಏ ಓಂಕಾರ ನೀನು ಆಡ್ಬಾ ಇಲ್ಲಿ. ಅಣ್ಣ ಹೆಂಗ್ ಆಡ್ತಾನ ನೋಡ. ಇಪ್ಪೋ ಸಾವಕಾಶ ಶ್ರೀ ಬಿದ್ದಿ ಕೈ ಜಾರಿ. ಹಾ ವಿಡೋದಾಗ ಹ್ಞೂ ಬಿದ್ದಿ ಮತ್ತ. ಹಾ ನಮ್ಮ ಅಣ್ಣ ಬಂದ್ ನೋಡ್ರಿ ಇಲ್ಲಿ ದೊಡ್ಡ ಅಣ್ಣ. ಹಾ ಹೌದ್, ಇಬ್ರು ಕೂಡ ಲಗಾಡ್ದ್ರಪ್ಪ ಮತ್ತ. ಅದೇನೂ ಆಗಲ್ರಿ, ಆದ್ರ ಮನ್ಯಾಗ ಅದ್ರ ಜರಿತಿತ್ತು. ಇದು ಸಿಮೆಂಟಿನ ಸ್ವಲ್ಪ ಜರಿಯಂಗಿಲ್ಲ. ಮತ್ ನಡ್ಬರ್ಕನು ಹಿಡ್ಕೊಂಡ್ ಆಡ್ತಾರಲ್ಲ, ಆಚಿ ಕಿಚ್ಚಿ ಕಡೆ ಕೆಡಗ್ ಕೆಳಗ್ ಬ್ಯಾಲೆನ್ಸ್ ಮಾಡತ್ತ. ಅಲ್ಲಿ ಇಟ್ಟಿದ್ದೆ ರೀ ಹೊರಗೆ ಅದನ್ನ ಗಾಡಿ. ಅದನ್ನ ಸೈಕಲ್ ಮೇಲೆ ತಗೋ ಸೈಕಲ್ ತಗೊಂಬಂದ್ ಆಡ್ತೀನಂದ್ರು ಚಂದಾಗ ಒಳ್ಳಾಡ್ಸಕ್ ಜಾಗ ಇಲ್ರಿ ಒಂದ್ ಸ್ವಲ್ಪ. ಸಂಜೆ ಆತನ ನಮ್ಮ ಗಾಡಿ, ಇಲ್ಲಿ ಮುಂದಿನವ್ರ ಗಾಡಿ, ಎಲ್ಲರ ಗಾಡಿ ಬ ತಂತ ನಿಂದ್ರಿಸಿ ಬಿಡ್ತಾರ. ಹಂಗ ಹಾಯ್ ಮಾಡ್ರಪ್ಪಾಜಿ. ಯವ್ವಾ ಇವ ನೋಡ್ರಿ ಸ್ಟಂಟ್ ಮಾಡ್ತಾನ ಸ್ಟಂಟ್. ಇಪ್ಪ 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 ಓಂಕಾರ, ನಿನಗೆ ಅವನಂಗ ಆಗಲ್ಲಪ್ಪಾಜಿ, ಇನ್ನ ದೊಡ್ಡ ಆಗ್ಬೇಕು ನೀನು. ಉಯ್ಯಪ್ಪ ಶ್ರೀ ಬ್ಯಾಡ ಯಪ್ಪ, ಲಗ ಮಾಡ್ತಿದ್ದಿ, ಹಂಗ ಮಾಡ್ಬಾರ್ದಪ್ಪ. ಮಸ್ತ್ ಬೀಳ್ತಿ ನೋಡು, ಕೈನಾಗ ಕಟ್ಟನ್ ಬಿಡುತ್ತ. ಸುಮ್ ಹಿಂಗೆ ಆಡ್ಬೇಕು, ತಮ್ಮ ಹೆಂಗ್ ಆಡ್ತಾರ ನೋಡು ಅಷ್ಟೇ ಆಡ್ಬೇಕು. ಹ್ಮ್ ಬೇಡ. ಹ್ಮ್ ಓಂಕಾರ ನೋಡ್ರಿ ಏಟ್ ಅದಾನ, ಚೋಟ್ ಅದಾನ, ಒಂದು ಮಸ್ತಿ ಕಮ್ಮಿ ಇಲ್ಲ. ಓಕೆ, ಊಟ ಮಾಡಮ್ಮ ಅಂತ ಹೇಳ್ಬಿಡಪ್ಪ. You you ತಮ್ಮಲ ತಮ್ಮ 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 ತಮ್ಮ.
ಈಗ ರೀ ಸದ್ದ ಅನ್ನ ಮಾಡಿನ್ಲ, ಇವ್ರಿಗೆ ಉಣಿಸ್ತೀನಿ. ಉಣಿಸಿ ನಾನು ಉಂಡು ಭಾಂಡೆ ತಿಕ್ಬೇಕಂದ್ರೆ ನೀರಿಲ್ಲ ಇವಾಗ, ನೀರು ಬಂದಾಗ್ಯಾವು, ಸಿಂಟ್ಯಾಕ್ಸ್ನೇ ಖಾಲಿ ಅವು. ಏನು ಮಾಡ್ಯಾವ? ಏ ಬೀಳ್ತಂತಮ್ಮ. ಬಾಂಡೆ ತಿಕ್ಕಿ ಒಂದು ತಾಸು ಮುಕ್ಕೋತೀನಿ ರೀ. ಮತ್ತು ಸಂಜೆ ಕಡೆ ಹೊರಗಡೆ ಹೋಗೋ ಪ್ರೋಗ್ರಾಮ್ ಐತಿ, ಎಲ್ಲಿ ಹೋಗ್ತೀವಿ ಅಂತೇಳಿ ನೆಕ್ಸ್ಟ್ ವಿಡಿಯೋದಾಗ ನಾನು ಶೇರ್ ಮಾಡ್ತಿರ್ತೀನಿ. ನೆಕ್ಸ್ಟ್ ವಿಡಿಯೋ ಎಲ್ಲ ಇದೇ ವಿಡಿಯೋ ಕಂಟಿನ್ಯೂ ಇರ್ತೈತಿ, ನೋಡ್ತೀರಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ ಪ್ಲೀಸ್ ಫ್ರೆಂಡ್ಸ್. ಏ ನಡೀರೋ ಒಳಗ, ಹಂಗೆ ಮಾಡ್ಬೇಡ, ಅದು ಬೀಳುತ್ತ, ಅದು ಮಣಿತೈತಪ್ಪಾಜಿ, ಅದು ಹಿಡಿಬೇಡ, ಉಲ್ಟಾ ಹಾಕಿ, ಅದು ಮಣಿತೈತೆ ಓಂಕಾರ.
घाय में लगाया ना मम्मी तुम्हारा।
ಹ್ಮ್ ಬಿಡಪ್ಪಾಜಿ.
ಅಲ್ಲಿ ಕುಂದ್ರಲ್ಲಿ.
ವಾಲಂದನೋ.
ಇಲ್ಲ ನಿಂದ್ರ,
ಅಲ್ಲಿಂದ್ರ ಅಲ್ಲಿ ಅಕ್ಕನ ಕಡೆಗ.
ಅಲ್ಲಿ ನೋಡಲ್ಲಿ, ಅಲ್ಲಿ ಪಪ್ಪನ ಕಡೆ ನೋಡ, ಮಾಮನ ಕಡೆ ನೋಡ.
ಓಯ್, ಎದಕ್ इधर देख इधर.
ಅಮ್ಮ ಇಲ್ಲ.
Hello hello Shri, hello
ಸಾಕ್ಷಿ ನೋಡು.
ನೀ ಶಾಣೆವ ಇಲ್ಲ, ಬಂದ್ ಕುಂದ್ರ ಬಾ.
hello hello Shri, photo photo ತೆಗಿ
ಶಾಣೆವ
ಬರಲ್ಲ, ಫೋಟೋ ಬರೋದಿಲ್ಲ,
ಫೋಟೋ.
ಬರ್ಲಲ್ಲ.
ಬರಲ್ಲ.
ಇಲ್ಲ ಇಲ್ಲ,
ಫೋಟೋ ಅಂದ್ರೆ ಅಲ್ಲ.
अरे पवित्र इधर देख, दिव्या दिव्या इधर देख, वही बोल रहा दिव्या दिव्या.
ಇಲ್ಲ. ದಿವ್ಯಾಕ್ ಇದ್ರ ಇರೋದು. ಆ ಬಂದ ಬಂದ.
हाय हाय हाय.
वो अच्छा कर रहा था.
अरे पवित्र इधर देख.
ಹಾ ಬಂತು. ಏ ಓಮ, ಅವ್ನು ನಿಂದಿರ್ತಾನೆ ನೋಡು.
ಬರ್ಲಿ ಬಿಡು ಸಾಕ್ಷಿ.
ಹ್ಞೂ, ಈಕಿ ನೋಡಿ ಊಟ ಊಟ ಅಂತ.
ಹಿಂಗೆಲ್ಲ ವಿಡಿಯೋ ಮಾಡ್ಕೊಬಿಡಣ ಇದು ಇಷ್ಟು ಇವ್ರು ನಿಂತಾರ ನೋಡಿ.
ಫೋನ್ ಬರಾಕತ್ತದ ಗೀತಾ.
ಸಾಕ್ಷಿ, ಸಾಕ್ಷಿ, ಸುಮ್ಮನೆ.
ಹೆಂಗ
ನಗ್ತಾರ ಇವ್ರು, ಎಷ್ಟ್ ನಗ್ತಾರ ನೋಡಿ ಇವ್ರು.
ಪಟಾಕಿ ಹಚ್ಚ ನಾವು. ಆ
ಹ್ಮ್ ತವ್ರ ಮನಿಗ್ ಬಂದಾಳಲ್ಲ, ಅದಕ್ಕೆ ಖುಷಿ ಬಂದೈತೆ.
ಆ ಹಿಡಿಯೋದಾಗ ಹಂಗ ಬರ್ತೀರ ಮಾತಾಡಿದ್ರ.
ಬರ್ಲಲ್ಲ, ನಾ ಏನು ನಾಸ್ತೀನಿ. ತವ್ರ ಮನೆಗೆ ಬಂದಾಳ, ಖುಷಿ ನಗಾಕತ್ತಾಳ.
ಏ ಯಾಕೆ ಅಳಕತ್ತಿ? ಬೈತ್ರ ನೋಡಲ್ಲಿ.
ಕುಂದ್ರಾಗ ಜಾಗ ಸಿಕ್ಕಿಲ್ಲ ಆಕಿ.
ಇಲ್ಲ ಇಲ್ಲ.
ಆ ಮೇರೆ ಗೋದ್ ಬಂತು ಆ ಬಾಬಾ.
ಆ ಬಾರ್ ಬಾ ಶಾಣಕ್ಕೆ.
ಅಳ್ಬಾರ್ದು ದೂರಿ ಮಂದಿ
ವಿಡಿಯೋದಾಗ ಅಳೋದು ಫೋಟೋ ಬರ್ತಾವ ನೋಡಿ, ಪಟ್ ಅಂತ ಸ್ಮೈಲ್ ಸ್ಮೈಲ್.
ಪವಿ ಹತ್ತಿ ಅಂದ್ರ ಅದ್ರಾಗ ಅಳುದ ಬರ್ತೈತಿ.
ಅವ್ರು ಅವ್ರಿಬ್ರು ಬರ್ಲಿ ನೋಡಿ, ಪಟಾಕ್ಷಿ ಹೊಡೆದಿದ್ದೆ ಅವಾಗ ಒಂದು ಫೋಟೋದಾಗ ಬಂದಿಲ್ಲ ಅವ್ರು.
ಹೊಡ್ಯಾಕತ್ತಾರ್ರಿ ಅವ್ರು, ಪಟಾಕ್ಷಿ ಹೊಡ್ಯಾಕತ್ತಾರ.
ಹಾ.
ಬಂದೇ ಇಲ್ಲ ಮಧ್ಯಾಹ್ನ.
एक साक्षी का एक समझ का खींचो भा।
ಪೂರ್ತಿ ತಗೋತಾವ.
आ देखो
ಬರ್ರಿ, ಇಬ್ರು ಬರ್ರಿ, ಒಂದ್ ತಕೋ ಬರ್ರಿ.
ಸಾಕ್ಷಿ इधर आ, इधर आ, फोटो खींचो।
ನೋಡಿದ್ರು.
ಸರ, ನೀನು ಕಿನ್ನಿ ಅಷ್ಟ
ಬರ್ರಿ ನೀವು ಇಬ್ಬರು ಮರ್ತ ಬಿಟ್ಟವಲ್ಲ.
ಅಯ್ಯೋ
ಬಾ ಮನೆ
ತಗೊಂಡ್
ಕರಿಯಣ್ಣ
ಬಾ ತಿನ್ನು.
ಹಾ ಬಾಬಾ.
ನೋಡಿ ಸಂಭವ.
ನಿಮ್ಮನ್ನೆಲ್ಲ ಸೈಡ್ ಹೊಡಿತಾರ ಇವ್ರು ಹುಡುಗರು.
ಎದಕ್ಕೂ ಇಲ್ಲ.
ನಾನು ನಿಂದ್ರಲ್ಲ ನಾಳೆ
ಫೋನ್
ಅಣ್ಣನ ಊಟ ಬಂದ.
ನಿನ್ ಮಗಂದಾಗ.
ನೋಡಕಿ ಮಣ್ಣ ಹಾಕೊಂಡು ಇವತ್ತು ಕೇಳ್ಕೊಂಡಾಳ.
ಹಾ,
ನೋಡಲ್ಲಿ.
ಬಾ ಸಮದ, ಆಚೆ ಕಡೆ ನಿಲ್ಲದು.
ಎಲ್ಲಿ ಬಾಪ?
ನಾನು ನಡ್ಬಾರ್ಕ ನಿಂದ್ರಲಿ.
ಆಕಿ ಸರಿತಾಳ, ಬಾ ಈ ಕಡೆ ಬಾ ನೀ.
ಏ, ನಿಮ್ಮಿಬ್ಬರು ನಡ್ಬಾರ್ಕ ನಿಂದ್ರಲಿ ಈಗ.
ನೀ ಸ್ವಲ್ಪ
ಊರಾಗ ಹೋಗ್ಯಾನ, ಊರಾಗ ಅದಾನ.
ಹ್ಮ್ ನಿಮ್ಗೆ ತಳ ಬಿಡೋದು ಸೀದಾ.
ಪ್ಯಾಂಟ್ ಮ್ಯಾಗ ಕೈ ಹಾಕಿ ಕಿಶೆದಾಗ ಕೈ ಹಾಕ.
ಪ್ಯಾಂಟ್ ಅಂತ ಏನಂತ
ಇಬ್ರು ಹುಲಿಯರು. ಇಲ್ಲ ನೋಡು, ಇಲ್ಲ ನೋಡು.
ನಗ್ರಿ ಒಂದ್ ಸ್ವಲ್ಪ ಅಲ್ಲಿ ಕಿಶರಿ. ಹಾ, ಹಂಗ ನಗ್ರಿ, ಅಲ್ಲಿ ಕಾಣಿಸ್ಬೇಕು.
ಜಸ್ಟ್ ಯಾಕೆಡ
ಮತ್ತೆ
ನಡ್ಬಾರ್ಕ ಸಾಕ್ಷಿನ್ ತಗೋರಿ.
ಮುಂದಿನ ವರ್ಷ ಗಣಪತಿನೇ ಕಾಣಲ್ಲ
ಸಾಕ್ಷಿ.
ಏ ಸಾಕ್ಷಿ, ನೀ ಇಲ್ಲಿ ನಿಂದ್ರ.
ಇವ್ರ.
ಕಿರಣ್, ನೀ ಕಿರಣ್ ಮಗ್ಳು ನಿಂದ್ರ.
ಇಬ್ರು ನಿಂದ್ರಿ ನೀವು, ನೀವಿಬ್ರು ಅಚಿಕ್ ಚಿಕ್ ನಿಂದ್ರಿ, ಒಂದ್ ಫೋಟೋ ತೆಗಿತಾಳ.
ಕಿರಣ್ ಮಗ್ಳು. ಹಾ ಬಾ ಗೀತಾ, ಬಾ ಸಾಕ್ಷಿ ನೀ.
ನೀ ಎಲ್ಲೇ ನಿಂದ್ರ ಈ ಕಡೆ ನಿಂದ್ರು.
ಹಾ ಹಿಂಗದ. ಹ್ಮ್
ಆಕೆ ನಡ್ಬರ್ಕ್ ನಿಂದಿರ್ಸ್ಬೇಕಿತ್ತು.
ಹ್ಮ್.
ಹೌದು ಸ್ವಾಮಿ.
ಹೆಂಗ್ ಬೇಡ್ದ ನೋಡಲ್ಲಿ ಫ್ರೆಂಡ್ಸ್. ನೋಡ್ರಿ, ಈಗ ನಾವ್ ಅಲ್ಲಿ ಹೋಗಿದ್ವಲ್ಲ, ಅವರು ನಮ್ಮ ರತ್ನಾಕರ್ ಯಾರ ಮನೆಗೆ ಹೋಗಿದ್ವಿ ಅಂತಂದ್ರ ನಮ್ಮ ರತ್ನಾಕರ್ ಅದಾರ ನೋಡ್ರಿ, ಅವ್ರ ಹೆಣ್ಮಗಳಾಗ್ಬೇಕಾ. ಅವ್ರ ಕೊಟ್ಟಿದ್ದು ಅಲ್ಲೇ ಮುಡ್ಪುಂಜ ಏನ ಅಂತಾರಪ್ಪ, ಆ ಕಡೆ ಕರ್ನಾಟಕದಾಗೆ ಕೊಟ್ಟಾರಿ. ಅವ್ರ ಅತ್ತೆಯರ ಇದ್ರಲಿಂತಾನು ಅವ್ರ ಇಲ್ಲೇ ಅದಾರ. ಹಾಗಾಗಿ ಸ್ವಂತ ಮನಿನೇ ಅದಾವ್ರಿ ಅವರು. ಅಲ್ಲಿ ಹೋದಾಗ ಹುಡುಗರು ಇಷ್ಟು ಜೀವ ಮಾಡಿದ್ರು ನಮ್ಮ ಶ್ರೀಗೆ, ಓಮೋಗ ಅಂದ್ರೆ ಸಿಕ್ಕಾಪಟ್ಟೆ ಜೀವ ಮಾಡಿದ್ರು. ಬರೋ ಟೈಮ್ದಾಗ ಅವು ಬೆಳ್ಳುಳ್ಳಿ ಪಟಾಕಿ ಅಂತಾರ ನೋಡ್ರಿ, ಅವ್ನ ಕಟ್ ಕಳ್ಸ್ಯಾರ. ಶ್ರೀ ಹೊಡಿಯಪ್ಪ, ಹೆಂಗ್ ಹೊಡಿತಿ? ತಮ್ಮಗೊಂದ್ ಕೊಡ ಪಾಪ, ಹೆಂಗ್ ಬಿಡ್ತಾನ ನೋಡವ. ಅಯ್ಯೋ ಕೊಡು. ಎರಡು ಟಿ ಶರ್ಟ್ ಮಾತ್ರ ಎಷ್ಟು ಸಖತ್ ಕಾಣಕತ್ತಾವು. ಅಯ್ಯೋ ಅಮ್ಮೋ, ಶಿ ಅಲ್ಲ ಅಪ್ಪಾಜಿ, ಅದು ಮಳೆ ಶುರು ಆತ್ ನೋಡಪ್ಪ.
ಬರಬ್ಬರ್ ನೋಡಿ ಹೆಂಗೈತಿ. ದೇವ್ರ
ಇಷ್ಟು ಟೈಮ್ ಇದು ಇಪ್ಪ ಓಂಕಾರ ಹೊಡ್ದ.
ದೇವ್ರ ಆಟ.
ಏ ಇನ್ನೊಂದು ಕೊಡ, ಒಂದ್ ಕೊಡು. ದೇವ್ರ ಆಟ ಅನ್ನಕ್ಕೆ ಗಣಪತಿ ಮತ್ತೇನು. ಇನ್ನೊಂದು ಕೊಡು, ಒಂದ್ ಕೊಡು, ಒಂದ್ ಕೊಡು, ಒಂದ್ ಕೊಡು, ಒಂದೇ ಕೊಡು. ಯಪ್ಪ ಓಂಕಾರ ಹೊಡಿತಾನ. ಏಯ್ ನನ್ನ ಕಾಲ್ ಮ್ಯಾಗ ಹೊಡಿತಾನ. ಓಮೋ ಅಲ್ಲೈತ್ ನೋಡು ಓಂಕಾರ, ಇಲ್ಲೈತ್ ನೋಡು, ತಗೋ ಅದು. ಇಲ್ಲ ಇಲ್ಲೇ ಇಲ್ಲ ಅಲ್ಲ ಆಗ ಇಲ್ಲ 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 ಹೊಡಿ, ಹೊಡಿತಿದ್ ಹೊಡಿ. ಹೌದಲ್ಲ, ಪಾಪಾಗ ತೊಂಬ ಅಂತ ಹೇಳಿ, ನಾವು ತೊಂಬರ್ನತ್.
ನಾಳೆ ತರ್ತಿದ್ದ.
ನಾಳೆಗೆ ತರ್ತಾನಂತ, ನಾಳೆಗೆ ತರ್ತಾನಂತ ಪಪ್ಪ. ಖಾಲಿ ಅದು ಎಲ್ಲ ಹೊಡೆದ್ರಲ್ಲ, ಮತ್ತೆ ಎಲ್ಲ ಹೊಡೆದ್ರಲ್ಲ ಅಪ್ಪಾಜಿ. ಏ ಇಲ್ಲ ಬಿದ್ದೈತ್ ನೋಡ್ಗ ಶ್ರೀ, ಇಲ್ಲೈತ್ ನೋಡಿ, ಕೊಡು ಅವಾಗೊಂದ್ ಕೊಡು. ವಾವ್, ಹ್ಞೂ ಹೊಡಿ. ಅಯ್ಯೋ ಮುಗ್ದು ಮುಗ್ದು ಬಿಡ್ರಿ. ಪ್ರಸಾದನು ಇಟ್ಟಿದ್ದು ರೀ ಅವರು, ಅಡಿಗೆ ಮಾಡ್ಸಿದ್ರು ಪಲಾವನ್ನ ಮತ್ತ ದಾಲ್ಚದ ಇದು ಮಾಡಿದ್ರು, ಮತ್ತ ಕಸ್ಟರ್ಡ್ ಮಾಡಿದ್ರು. ನಮ್ ಶ್ರೀ ಒಂಚೂರು ಊಟ ಮಾಡಿದಾರಿ ಅಲ್ಲಿ. ನಮ್ಮ ಓಂಕಾರ ಸ್ವಲ್ಪನೂ ಊಟನೇ ಮಾಡ್ಲಿಲ್ಲ. ಹಂಗಾಗಿ ಮತ್ತ ಬಂದ ತಕ್ಷಣನೇ ಇನ್ನೂ ಡ್ರೆಸ್ ಸಮೇತ ಕಳೆದಿಲ್ಲ ನಾನು.
ಆಯ್ತು ಬರ್ಲಾ?
ಚೂರು ಸಜ್ಕ ಮಾಡಿದ್ರಾಯ್ತು ಅಂತ ಹೇಳಿ ಸಜ್ಕಕ್ಕೆ ರೆಡಿ ಮಾಡೀನಿ ಈಗ. ಕುದಿ ಆತೈತೆ ಅದು ಕೂಡ.
ಆ ಕಸ
ಅವರೆಲ್ಲ ಇವತ್ತ ಇರ್ರಿ ಅಲ್ಲೇ ಇರ್ರಿ ಅಂತಂದ್ರೆ ಊಟನ ಆಗೈತಿ ಇವಾಗೇನು ಇನ್ನೂ ಸಿಕ್ಕ ಊಟ ಮಾಡೋರು ಇದ್ರಿ.
ಹಾಲಿಂದ ಇರ್ತಾವ, ಹಾಲು
ಹಂಗಾಗಿ ಇಲ್ಲಕ್ಕ ನಾವು ಹೋಗ್ತೀವಿ ಈಗ, ನಿಮ್ದು ಕೆಲ್ಸನೂ ಐತಿ, ಮತ್ತೊಂದಿನ ಫ್ರೀ ಇದ್ದಾಗ ಬರ್ತೀವಿ ಆಳ ಅಂತ ಹೇಳಿ. ಬಿರ್ಲಾ ಟೆಂಪಲ್ಲಿಗೆ ಹೋದ್ರ ಅವ್ರ ಮನೆ ಭಾಳ ಸನಿ ಆಗತ್ರಿ ಅಲ್ಲಿ. ಓಪಾ ಅಲ್ಲಿ ಹೋದಲ್ಲ ಅವ್ರಿಗೆ ಬಾ ಅಂದ್ರ ನಾವು ಅವ್ರು ಒಮ್ಮೆ ಕೂಡ್ಬೋದ್ರಿ ಅಲ್ಲೆಲ್ಲ. ಶಿರಿ ಮಸ್ತಿ ಮಾಡಬೇಡ. ನಮ್ಮ ಓಮುನೇನ್ ಹಗರಿಲ್ರಿ, ಆದ್ರ ಸುಮ್ ಶ್ರೀಗ್ ಬೈತೀವಿ ನಾವು, ಸ್ವಲ್ಪ ದೊಡ್ಡವರ ತಿಳ್ಕೊತಾರ ಅಂತ ಹೇಳಿ. ಶ್ರೀನು ಸಿಗ ಓಂಕಾರನು ಸಿಕ್ಕಾಪಟ್ಟೆ ಮಸ್ತಿ ರೀ. ಒಟ್ಟು ಕೈಯಿಂದ ಬೇಕು, ಅವ ಏನ್ ತಗೋತಾನ ಅದೇ ಬೇಕು, ಆ ಥರ ಹಠ ಮಾರಿ. ಅಯ್ಯೋ ರವ ಎಲ್ಲ ಒಳಗೆ ಬಿದ್ಬಿಟ್ಟು ಛೀ. ಹೆಂಗಿದ್ರು ಫ್ರಿಜ್ ತೊಳಿಲೇಬೇಕಿತ್ರಿ, ಆದ್ರ ಸನೇದ್ರಾಗ ಮಾಡೋದು ಇದ್ದಿದ್ದಿಲ್ಲ ಐಡಿಯಾ. ಈಗೆಲ್ಲ ಅವು ಚೆಲ್ಲಿದ್ವು ರವ, ಕೆಳಗಿನ ಸೈಡ ಮಾಡಿಟ್ಬಿಟ್ಟಾರ. ಫ್ರಿಜ್ಜಿಂದ ಏನು ಮಾಡಕ ಹೋಗಿಲ್ರಿ ನಾನು. ಎಲ್ಲ ತಂದು ಕಾಯಿಪಲ್ಯ ಅವೆಲ್ಲ ಸಿಕ್ಕಾಪಟ್ಟೆ ಇದ್ವು ರೀ. ಹಂಗಾಗಿ ಏನು ಇರ್ಲಾರ್ದಾಗ ಒಂದಿನ ಕುಂತ್ಕೊಂಡ್ ಸ್ವಚ್ಛ ಮಾಡಿದ್ರು ಅಂತತ್ತೆ. ಅದೊಂದು ಬಿಟ್ಟು ಎಲ್ಲಾನು ಆಲ್ಮೋಸ್ಟ್ ಆಲ್ ಮನಿ ಎಲ್ಲ ಸುದ್ದ ಆದಂಗ್ರಿ. ಈಗ ಫ್ರಿಜ್ಜಿನ ಮೇಲೆ ಕವರ್ ಒಂದು ಹಾಕ್ತೀನಿ ರೀ ನಾಳೆ. ಹಾಕಿ ಆ ಪುಟ್ಟ್ಯಾಗ ಸಾಮಾನು ಅದಾವ, ಏನು ಬೇಕು ಏನು ಬೇಡ ಎಲ್ಲ ನೋಡ್ಕೊಂಡ್ ಕೇಶಿ ಮಾಡಿದ್ರೆ ಆಯ್ತು. ನಿಧಾನ ನೋಡ್ರಿ. ಊರಿಗೆ ಹೋಗಿ ಬಂದು ಎಷ್ಟು ದಮ್ಮಾಗಿ ನಾನು, ಸಿಕ್ಕಾಪಟ್ಟೆ ದಮ್ಮಾಗಿನಿಲ್ರಿ. ಹೆಂಗ್ ಕಾಣತ್ತೀನಿ ನೋಡ್ರಿ ಒಂಥರ ಅಮ್ಮ ನಂಗೆ ನೋಡ್ರಿ. ಪಾಪ ಭಾಳ ದಮ್ಮಾಗಿನ ಅನ್ಸತ್ರಿ. ಬಾಹುಬಲಿ ಬಾಹುಬಲಿ ಆದಾಗ ಆಗಿನಿ ಇಲ್ಲೆಲ್ಲ. ಆಪು ಯಾ ಈ ಗ್ಯಾಸ್ ಒಂದು ಸಿಕ್ಕ ಒಂದೊಂದು ಟೈಮ್ದಾಗ ಬ್ಯಾಸ್ರ ಟೈಮ್ದಾಗ ಮುದ್ದ ಮಾಡ್ತದ ಅನ್ಸತ್ರಿ ನನಗರ. ಈಚೆ ಕಡೆ ಗ್ಯಾಸಿಗೆ ಇಟ್ಟಿದ್ರೆ ನಾನು ಪಾರ್ ಹಾಕಿದ್ದೆ.
ಏ
ಈಚೆ ಕಡೆ ಗ್ಯಾಸಿಗೆ ಇಟ್ಟಿದ್ದು ಫಾಸ್ಟನ್ನು ಇಡಕ್ ಬರೋ ಇಡ ಫಾಸ್ಟ್ ಇಡ್ಬೋದು, ಸ್ಲೋ ಮಾಡಕ್ ಬರಲ್ಲ ಇದ್ದದ್ದು.
ಅಮ್ಮ, इधर गया, किधर गया? नहीं करेगा, चल।
ಹಂಗಾಗಿ ಉಕ್ಕಿ ಬಿಡ್ತೈತಿ, ಸ್ಲೋ ಮಾಡೋಣ ಆರ್ ಬಿಡ್ತೈತಿ ಗ್ಯಾಸ್.
ओवर चल भारत।
ಅದೇನಾಯ್ತ ಗೊತ್ತಿಲ್ಲ, ಆಚೆ ಕಡೆ ಗ್ಯಾಸಿನ ಮ್ಯಾಗ ಜಾಸ್ತಿ ರೂಢಿನೇ ಅನ್ಸಂಗಿಲ್ಲ. ಅದು ಗೊತ್ತಿದ್ರು ಬರೀ ಇದೇ ಗ್ಯಾಸ್ ಚಾಲು ಮಾಡ್ತೀನಿ ನಾನು ಕೂಡ. ಸ್ವಲ್ಪ ಸಜ್ಜಕ ಹಾಲು ತುಪ್ಪ ಹಾಕಿ ಉಣಿಸಿದ್ನಿ ಅಂದ್ರೆ ಅವ್ರು ಮುಕ್ಕೊಂಡ್ಬಿಡ್ತಾರ. ನನಗೆ ಅದೇ ಒಂದು ಸ್ವಲ್ಪ ರಿಲ್ಯಾಕ್ಸ್ ರೀ.
ಹ್ಮ್.
ಹೋಗೋ ಮುಂದೆ ನೀರೇ ಇದ್ದಿದ್ದಿಲ್ರಿ. ಸಾಕು, ತೀರಾ ಗಟ್ಟಿನೂ ಬೇಡ ತೀರಾ ಅಳ್ಕೂ ಬೇಡ, ಒಂದು ಲೆವೆಲಿಗೆ ಆಗುತ್ತೆ ರೀ ಸಜ್ಜಕ ಇದು.